Hello friends, welcome to my channel. ನಾನಿವತ್ತು ಉಳಿದಿರುವ ಚಪಾತಿ ಹಿಟ್ಟಿನಿಂದ ಹೊಸ ರುಚಿಯನ್ನು ಮಾಡ್ತಿದ್ದೇನೆ. ನಾನು ಇದನ್ನು ಫ್ರಿಜ್ಜಿಗೆ ಇಡಲಿಲ್ಲ, ಮರ್ತೋಗಿದೆ. ಬೆಳಗ್ಗೆ ಮಾಡಿದ್ದನ್ನು ನಾನು ಮಧ್ಯಾಹ್ನ ತನಕ ಇಟ್ಟಿದ್ದೇನೆ, ಅದು ಪರ್ಮಿಟೆಡ್ ಆಗಿದೆ, ಸ್ವಲ್ಪ ಉದುಗಿದೆ. ಫ್ರಿಜ್ಜಲ್ಲಿ ಇಟ್ಟಿದ್ರೆ ಇನ್ನೊಂದು ಸಲ ಚಪಾತಿ ಮಾಡ್ಬೋದಿತ್ತು. ನಾನು ಇದರಿಂದ ಈಗ ಹೊಸ ರುಚಿಯನ್ನು ಮಾಡ್ತಾ ಇದ್ದೇನೆ. ಇದನ್ನು ನಾನು ಒಂದು ಪಾತ್ರೆಗೆ ತಗೊಳ್ಳಿದ್ದೇನೆ. ಅದಕ್ಕೆ ಮೂರು ಸ್ಪೂನು ಸಕ್ಕರೆ ಹಾಕ್ತಿದ್ದೇನೆ ಇಷ್ಟು ಹಿಟ್ಟಿಗೆ. ಮತ್ತು ಸ್ವಲ್ಪ ಹಾಲು ಹಾಕಬೇಕು. ಈಗ ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ನಾನಿಲ್ಲಿ ಸೌಂಟಿನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೇನೆ. ನೀವು ಕೈಯಲ್ಲಿ ಬೇಕಾದರೆ ಸಹ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ದೋಸೆ ಹಿಟ್ಟಿನ ಹದಕ್ಕೆ, ನಾವು ಗೋಧಿ ದೋಸೆ ಏನು ಮಾಡ್ತೇವೆ ಅದರ ಹಿಟ್ಟಿನ ಹದಕ್ಕೆ ತರಬೇಕು ಇದನ್ನು. ಬೇಕಿದ್ದರೆ ಸ್ವಲ್ಪ ಹಾಲು ಮಿಕ್ಸ್ ಮಾಡ್ಬೋದು. ನೋಡಿ, ಈಗ ಇದು ಗೋಧಿ ಹಿಟ್ಟಿನ ಹದಕ್ಕೆ ಬಂದಿದೆ. ಇದಕ್ಕೆ ನಾನೀಗ ಏಲಕ್ಕಿ ಪುಡಿ ಹಾಕ್ತಿದ್ದೇನೆ. ಮತ್ತು ಏಲಕ್ಕಿ ಪುಡಿ ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಈಗ ನಾನು ಎಣ್ಣೆ ಬಿಸಿಗೆ ಇಟ್ಟಿದ್ದೇನೆ. ಎಣ್ಣೆ ಈಗ ಕಾದಿದೆ. ಇದಕ್ಕೆ ನಾನು ಒಂದು ಸೌಂಟು ಇದನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ಅಗಲ ಇರುವಂಥ ಬಾಣಲೆಯನ್ನು ತಗೊಂಡಿದ್ದೇನೆ. ಬಾಟಮ್ ಇದು ಅಗಲ ಇರುತ್ತಲ್ಲ, ಆ ಥರದ್ದು ತರ್ ತಗೊಳ್ಬೇಕು ಕಾ ಇದು ಪಾತ್ರೆ. ಇದಕ್ಕೆ ನಾನು ಯಾವುದೇ ಸೋಡಾ ಯೂಸ್ ಮಾಡಲಿಲ್ಲ, ಆದರೆ ಸಹ ಇದು ಫ್ಲಫಿಯಾಗಿ ಬರ್ತಾ ಇದೆ. ಯಾಕೆಂತೇಳಿದರೆ ಹಿಟ್ಟು ಹಿಟ್ಟು ಫರ್ಮಿಟೆಡ್ ಆದ್ದರಿಂದ. ನೋಡಿ, ಈಗ ಚೆನ್ನಾಗಿ ಎಣ್ಣೆ ಹಾಕಿದ್ರಿಂದ ಫ್ಲಫಿಯಾಗಿ ಬಂದಿದೆ. ನೋಡಿ, ಇದು ಒಂದು ಸೈಡ್ ಕಲರ್ ಬಂದಾಗ ಇದನ್ನು ತಿರುವಿ ತಿರುವಿ ಹಾಕಬೇಕು, ಉಲ್ಟಾ ಹಾಕಬೇಕು. ಈಗ ಎರಡು ಸೈಡ್ ಬೆಂದಿದೆ ಅಂತ ನೋಡಬೇಕು. ಈಗ ನೋಡಿ, ಇದು ಬೆಂದಿದೆ, ಎರಡು ಸೈಡ್ ಸಹ ಫ್ರೈ ಆಗಿದೆ. ನಾನು ತೆಗಿತಾ ಇದ್ದೇನೆ. ನೋಡಿ, ತೆಗೆದಿದ್ದೇನೆ. ಈಗ ಇನ್ನೊಂದು ಸಹ ಹಾಗೆ ಹಾಕಬೇಕು. ಅದು ಸಹ ಕಲರ್ ಬಂದಿದೆ. ಈಗ ಇದನ್ನು ಉಲ್ಟಾ ಹಾಕ್ತಿದ್ದೇನೆ. ಇದನ್ನು ಸಹ ನಾನು ತೆಗಿತಾ ಇದ್ದೇನೆ. ಇದೇ ರೀತಿ ನಾನು ಒಂದು ಐದು ಮಾಡಿದ್ದೇನೆ. ಒಂದು ಇದರಲ್ಲಿ ಸಣ್ಣದು ಚೆನ್ನಾಗಿರುತ್ತೆ, ಮಕ್ಕಳಿಗೆ ಹೊಸ ರುಚಿ. ಇದನ್ನು ಗೋಧಿ ಹಿಟ್ಟಿನ malpua ಅಂತ ಹೇಳ್ತಾರೆ. ನೋಡಿ, ನಾನು ಇದನ್ನು ಈಗ ಕಟ್ ಮಾಡಿ ತೋರಿಸ್ತಿದ್ದೇನೆ ಹೇಗೆ ಬಂದಿದೆ ಅಂತ ಹೇಳಿಬಿಟ್ಟು. Thank you.